ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತಿನ ದಿನ ಮಾಧ್ಯಮ ಮಿತ್ರರಿಗೆ ವಿಚಾರ ತಿಳಿಸುವುದೇನೆಂದರೆ, ನಾವು ಇವತ್ತು ಆನೇಕಲ್ ತಾಲೂಕು ಡಾಕ್ಟರ್ BR Ambedkar ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ಮತ್ತು ನಾವು ಅಲ್ಲಿಂದ 80 ಕಿಲೋಮೀಟ್ರು ಪ್ರಯಾಣ ಮಾಡಿ ಇವತ್ತು chintamani ತಾಲೂಕು ಬಂದಿದ್ದೀವಿ. ಏನು ಇವತ್ತಿನ ವಿಚಾರ ಅಂದರೆ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಾನವತಾವಾದಿ, ಎಲ್ಲ ಜಾತಿ ವರ್ಗದ ಮಹಾನಾಯಕರನ್ನು ನಾವು ಇವತ್ತು ಆನೇಕಲ್ ಸಂಘಟನೆಯಿಂದ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ chintamani taluk chintamani town ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಾವು ಸಂಘಟನೆಯಿಂದ ಇಟ್ಟಿದ್ದೀವಿ. ಈ ವಿಚಾರವಾಗಿ ಆ ಭಾಗದ ಆ ಸ್ಕೂಲು ಮುಖ್ಯ ಶಿಕ್ಷಕಿಯಾದ ಭಾರತಿ ಒಬ್ಬ ಮುಖ್ಯೋಪಾಧ್ಯಾಯರು ಯಾರೋ ಬಂದು ಅಂಬೇಡ್ಕರ್ ಪುತ್ಥಳಿ ಇಟ್ಬಿಟ್ಟಿದ್ದಾರೆ, ಹೋಗ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಆ ದೂರಿನ ವಿಚಾರವಾಗಿ ನಮ್ಮ ಸಂಘಟನೆ ಏನು ಪದಾಧಿಕಾರಿಗಳಿದ್ದೀರಿ, ನಾವು 18 ಜನ ವಿರುದ್ಧವಾಗಿ ಒಂದು ಮೊಕದ್ದಮೆ ಸಹ ಆಗಿ ಕೇಸ್ ದಾಖಲಾಗಿ ಈಗ ನ್ಯಾಯಾಲಯ ಹಂತದಲ್ಲಿ ಪ್ರಕರಣ ದಾಖಲಾಗಿದೆ. ಈಗೀಗಿರುವ ಸಂದರ್ಭದಲ್ಲಿ ಈಗಾಗಲೇ ಇಲ್ಲೆಲ್ಲ ಇರ್ತಕ್ಕಂಥ ಯಾರೋ ಕೆಲವು ನಮ್ಮ ಸಂಘಟನೆ ವಿರುದ್ಧ, ಸಂಘಟನಾ ನಾಯಕರ ವಿರುದ್ಧ ಏನೋ ಈ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೆಟ್ಟ ಕೆಟ್ಟ ಯಾವನೋ ಬಂದು ಇಟ್ಬಿಟ್ಟ, ಇನ್ಯಾರೋ ಸಂಘಟನೆ ಮುಚ್ಚಿಬಿಟ್ರು, ಅವ್ರ ವಿರುದ್ಧವಾಗಿ DC ಆಫೀಸ್ಗೆ ಅರ್ಜಿ ಕೊಡಬೇಕು, SP ಆಫೀಸ್ಗೆ ಅರ್ಜಿ ಕೊಡಬೇಕು, ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಹೇಳೋದು ಫಸ್ಟು. ಅದು ಸಮ್ಮತವಾದ ವಿಚಾರವಲ್ಲ. ಹೀಗಿರುವಾಗ ನಾವು ಈಗಾಗಲೇ ಮೌಖಿಕವಾಗಿ ಮತ್ತು ಫೋನ್ ಮುಖಾಂತರ ಕರೆ ಮಾಡಿ ಹೇಳಿದ್ರಿ, ಈ ಸಮುದಾಯದಲ್ಲಿ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕಾಗಿ ಅವರು ಸೀಮಿತ ಅಲ್ಲ, ಎಲ್ಲ ಜಾತಿ ವರ್ಗಕ್ಕೆ ಸೀಮಿತ ಅಂತ ಒಬ್ಬ ಜ್ಞಾನಿ ಮೇಧಾವಿ. ಒಂದು ಸಂಘಟನೆ ಸೀಮಿತ ಅಲ್ಲ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ಬ್ಯಾನರ್ ಅಡಿಯಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕನ್ನು ಪಡೆಯಲು ಸಾಧ್ಯ, ನಾವು ಒಂದು ಒಗ್ಗಟ್ಟಾಗಲು ಸಾಧ್ಯ ಅಂತ ಹೇಳಿದ್ವಿ. ಈಗಾಗಲೇ ಒಂದು ಅಹಿಂದ ಸಂಘಟನೆ ಒಕ್ಕೂಟ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಸಂಬಂಧಪಟ್ಟ ಪೊಲೀಸರು ಶಾಮಿಯಾನ ಮುಚ್ಚಿ ಅಪಮಾನ ಮಾಡಿರ್ತಾರೆ. ಅದನ್ನು ತೆರವು ಮಾಡೋಕ್ಕೆ ಈಗಾಗಲೇ ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ನಾವು ಸಹ ಆ ಪ್ರತಿಭಟನೆಗೆ ಆನೇಕಲ್ ಡಾಕ್ಟರ್ BR Ambedkar ಸಂಘದ ವತಿಯಿಂದ ದೊಡ್ಡ ಸಮುದಾಯದ ಜನಸಮೂಹದಲ್ಲಿ ಬಂದು ನಾವು ಸಹ ಒಂದು 2,000 3,000 ಜನ ಅವ್ರಿಗೆ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ನಾವು ಸಹ ಅತಿ ಶೀಘ್ರದಲ್ಲೇ ಇನ್ನು 2-3 ದಿನದಲ್ಲಿ ನಾವು ಒಂದು 2-3 ಸಾವಿರ ಜನ ಬಂದು ಆ ಸಂಘಟನೆಗೆ ನಾವು ಸಹ ಬೆಂಬಲ ಕೊಡ್ತೀವಿ. ಒಂದು ಪಕ್ಷ ಏನಾನ ಸರ್ಕಾರದ್ದು ಆಗ್ಬೋದು, ಆ ಸಂಬಂಧಪಟ್ಟ BDO ಆ ಅಧಿಕಾರಿ ಮೊಮ್ಮಾದೇವಿ ಆಗ್ಬೋದು, ಆ ಸಂಬಂಧ ಈ ಸ್ಕೂಲು ಅವನ ಮುಖ್ಯ ಶಿಕ್ಷಕ ಇರ್ಬೋದು, ಸಂಬಂಧಪಟ್ಟ ಈ ಭಾಗದ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಒಂದು ಪಕ್ಷ ನಾನು ಬಾಬಾ ಸಾಹೇಬ್ ಮುಚ್ಚಿರ್ತಕ್ಕಂಥ ಶಾಮಿಯಾನವನ್ನು ತೆಗಿಲಂದೆ ನಾವು ಉಗ್ರವಾದ ಪ್ರತಿಭಟನೆಯನ್ನು ನಮ್ಮ ಸಂಘಟನೆ ಮತ್ತು ಎಲ್ಲ ಸಂಘಟನೆಗಳು ಒಂದಾಗಿ ಒಂದು ಹೋರಾಟವನ್ನು ಮಾಡ್ತೀವಿ. ಒಂದು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ. ಬಂಧುಗಳೇ, ಏನು ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಅಪಮಾನ ಮಾಡಿದ್ದಾರೆ, ಇದು ಒಂದು ಅಪಮಾನ ಮಾಡೋದು ಇಡೀ ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿಸಂಥ ವಿಚಾರವಾಗಿದೆ. ನಾವು ಅತಿ ಜಲ್ದಿ ಕಾನೂನು ಅಡಿಯಲ್ಲಿ ಎಲ್ಲ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟು ಒಂದು ಪರ್ಮಿಷನ್ ತಗೊಂಡು ಭಾರಿ ಬೃಹತ್ ಮಟ್ಟ ಒಂದು ಪ್ರತಿಭಟನೆ ಮಾಡಲು ನಾವು ಸಿದ್ಧವಾಗಿದ್ದೀರಿ. ಒಂದು ಪಕ್ಷ ತೆಗೆದಿಲ್ಲ ಅಂದರೆ ಉಗ್ರವಾದ ಪ್ರತಿಭಟನೆ ಮತ್ತು ಹೈವೇ ಬಂದ್ ಸಹ ಮಾಡ್ತೀವಿ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತೀರಿ. ಜೈ ಭೀಮ್. ನಮಗ ಚಿಂತಾಮಣಿಗೆ ಯಾವುದೇ ಸಂಬಂಧ ಇಲ್ಲ. ನಮಗ ಇಲ್ಲಿ ಒಬ್ಬ ಲೇವ ಮಾರ್ಗ ಫೌಂಡರ್ ನವೀನ್ ಕೃಷ್ಣ ಒಬ್ಬ ವ್ಯಕ್ತಿ ಮತ್ತು ಆ ಸ್ಕೂಲನ್ನು ದತ್ತು ತಗೊಂಡು ಶಿಥಿಲವಾದ ಸ್ಕೂಲನ್ನೆಲ್ಲ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಅವರು ರಿಪೇರಿ ಮಾಡಿ ಒಂದು ಸ್ಕೂಲ್ನ ಒಂದು ಹಂತಕ್ಕೆ ತಂದರು. ಆ ಸ್ಕೂಲ್ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಇಡೋಕೆ ಒಂದು ದಿಂಡು ಗಿಂಡೆಲ್ಲ ಕಟ್ಟಿ ಅವರೆಲ್ಲ ಮಾಡಿದಾಗ ಈ ಭಾಗದ ಒಬ್ಬ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡಬಾರ್ದು ಅನ್ನೋ ಒಬ್ಬ ದಲಿತ ನಾಯಕ ವಿರೋಧಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಕೊಡೋದು, ಮೌಖಿಕವಾಗಿ ಮತ್ತು ಲಿಖಿತ ಮೂಲಕ ಅರ್ಜಿ ಕೊಡೋದು, ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಕ್ಕಬಾರ್ದು, ನಾವೇನೋ ವಾಲ್ಮೀಕಿ ನಿಕ್ತೀರಿ, ಇನ್ನೊಬ್ಬರು ಯಾರನ್ನೋ ಇಕ್ತೀರಿ, ಲಕ್ಷ್ಮೀ ನಿಕ್ತೀರಿ ಅಂತ ಹೇಳಿ ಒಂದು ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಕ್ಕಬಾರ್ದು ಅನ್ನೋ ವಿರುದ್ಧವಾಗಿ ದೂರುಗಳು ಕೊಡ್ತಾಯಿದ್ರು. ಆ ದೂರುಗಳನ್ನ ಅವರು ನೋಡಿ ಏನು ಮಾಡೋದು, ನಮ್ಮ ಕೈಯಲ್ಲಿ ಸಂಘಟನೆಗೆ ಯಾರೂ ನಮ್ಗೆ ಸಹಾಯ ಮಾಡ್ತಾಯಿಲ್ಲ, ನಮ್ಗೆ ಯಾರೋ ಸಹಾಯ ಇದ್ದರೆ ಒಂದು ಸಂಘಟನೆ ನಮ್ಗೆ ಹೆಲ್ಪ್ ಮಾಡ್ಕೊಡಪ್ಪ ಅಂದ್ಬಿಟ್ಟು ನಮ್ಮ ಶ್ರೀನಿವಾಸ ಮತ್ತು ರವಿಚಂದ್ರ ಹೋಗಿ ಹೇಳ್ಕೊಂಡಿರ್ತಾರೆ. ರವಿಚಂದ್ರ ಮತ್ತು ನಮ್ಮ ಶ್ರೀನಿವಾಸ ಅವರನ್ನು ಕರ್ಕೊಂಡು ನಮ್ಮ ಆನೆಕಲ್ಲಿಗೆ ಎಲ್ಲ ನಮ್ಮ ಸಂಘ ಪದಾಧಿಕಾರಿ ಹತ್ರ ಬಂದು ಅವರು ವಿಚಾರವನ್ನು ತಿಳಿಸ್ತಾರೆ, ನಮ್ಮನ್ನ ಸಹಕರಿಸಬೇಕು. ಅಂಬೇಡ್ಕರ್ ಪುತ್ಳಿ ಇಡೋದಕ್ಕಲ್ಲ, ಇಡೀ ಒಂದು ಸಮುದಾಯ, ಒಂದು ಜಾತಿಯ ಸಮುದಾಯ ಎಲ್ಲ ಸೇರಿ ಒಂದು ಒಟ್ಟಾಗಿ ಒಂದು 2,000 3,000 ಜನ ಬಂದು ಅಂಬೇಡ್ಕರ್ ಸ್ಟ್ಯಾಚಲ್ಲಿ ಇಕ್ಕಬೇಕು, ಎಲ್ಲ ವಿರೋಧ ಮಾಡ್ತಾರೆ ಹೇಳಿದಾಗ ಆಗ ಬೀಡ ಶ್ರೀನಿವಾಸ ವಿಚಾರ ಹೇಳಿದ್ರು. ಬೀಡ ಶ್ರೀನಿವಾಸ ಅಲ್ಲಿ ಇಲ್ಲಿ ಅರ್ಜಿಗಳಾಗ್ತಾರೆ, ಆ ವಿರುದ್ಧವಾಗಿ ನಮ್ಗೆ ಅನ್ಯಾಯ ಅಕ್ರಮ ಮಾಡ್ತಾರೆ, ಆ ವಿರುದ್ಧವಾಗಿ ನಮ್ಗೆ ತೊಂದರೆ ಆಗ್ತಾಯಿದೆ. ಅದು ಅಂಬೇಡ್ಕರ್ ವಿಚಾರವಾಗಿ ಬೀಡ ಶ್ರೀನಿವಾಸ ಕೊಡ್ತಕ್ಕಂಥ ಅರ್ಜಿ ಅದು ಸಮ್ಮತವಾದ ವಿಚಾರ ಅಲ್ಲ, ಅದು ಅಪಮಾನ ಮಾಡೋದ ವಿಚಾರ ಆಗಿರುತ್ತೆ. ಈ ವಿಚಾರವಾಗಿ ಅವ್ರು ನಮ್ಗೆ ತಿಳಿಸಿದಾಗ ಯಾಕೆ ಇಕ್ಕಕ್ಕಾಗಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್, ಇವರು ಈ ದೇಶಕ್ಕೆ ಎಲ್ರಿಗೂ ಸಮಾನತೆ ಕೊಟ್ಟಂಥ ವ್ಯಕ್ತಿ, ನಮ್ಗಲ್ಲಿ ಇವತ್ತು ಬದುಕಕ್ಕೆ ಹಕ್ಕು ಕೊಟ್ಟಂಥ ವ್ಯಕ್ತಿ, ನಾವೀಗ ಯಾಕೆ ಇಕ್ಕಬಾರ್ದು ಅಂದ್ಬಿಟ್ಟು ನಮ್ಮ ಸಂಘಟನೆಯಿಂದ ನಾವು ಖರೀದಿ ಮಾಡಿ ಸಾಹೇಬನ ಪುತ್ಲಿನ ಯಾರ್ಯಾವ ಹಂಗಿಲ್ಲದೆ ಯಾರ ಹತ್ರ ನಾವು ಭಿಕ್ಷೆ ಬೇಡದೆ ನಮ್ಮ ಸಂಘಟನೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ತಂದು ನಾವು ಏನು ರಾತ್ರಿ ಕಳ್ತನದಲ್ಲಿ ಇಕ್ಕಿಲ್ಲ, ನಾವು ಬೆಳಿಗ್ಗೆ ಮುಂಜಾನೆ 5 ಗಂಟೆ ಸಮಯದಲ್ಲಿ ಬಾಬಾ ಸಾಹೇಬ್ ಇಕ್ಬಿಟ್ಟು ಹೂನಾರ ಹಾಕ್ಬಿಟ್ಟು ನಾವು ಸಂಘಟನೆ ಹೋಗಿದ್ದೀರಿ. ವಿಚಾರ ಹೋದಾಗ ಸಂಬಂಧ ಪೊಲೀಸರು ನಮ್ಗೆ ನೋಟಿಸ್ ಕೊಟ್ಟರು, ನಾವು ಎನ್ಕ್ವೈರಿ ಮಾಡೋದು, ನಮ್ಮ ತನಿಖೆ ಮಾಡೋದು, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀರಿ. ಎನ್ಕ್ವೈರಿ ನಮ್ಮ ವಿರುದ್ಧವಾಗಿ ಕಾನೂನು ಪ್ರಕಾರ ಏನು ಮಾಡಬೇಕು, ಕೇಸ್ ಹಾಕಿದರೆ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ, ನಾವು ಕೋರ್ಟಲ್ಲಿ ಫೇಸ್ ಮಾಡ್ಕೊತೀವಿ.
ಈಗಿರುವ ನಾವು ಈಗಾಗಲೇ ದೂರು ಸಹ ಕೊಟ್ಟಿದ್ದೀವಿ ಸಂಘಟನೆಯಿಂದ ಸಂಬಂಧಪಟ್ಟ ಬ್ಲಾಕ್ ಅಧಿಕಾರಿ ಬೊಮ್ಮಾದೇವಿ ಮೇಲೆ, ಆ ಸಂಬಂಧಪಟ್ಟ ಸ್ಕೂಲು ಮುಖ್ಯ ಶಿಕ್ಷಕ ಭಾರತಿ ಮೇಲೆ ಕೊಟ್ಟಿದ್ದು ಸಹ ನಮ್ಮ ಅವರು ಕೊಟ್ಟಿದ್ದ ನಮ್ಮ ದೂರನ್ನ ಮರಮಾಚಿ ಮುಚ್ಚಿಕ್ಕಿ ನಮ್ಮ ಸಂಘಟನೆಯವರ ಮೇಲೆ ಅವರು ಕೇಸ್ ದಾಖಲೆ ಮಾಡಿ ನಮ್ಮನ್ನು ಮಾಡಿರ್ತಕ್ಕಂಥ ತಪ್ಪು. ನಾವು ಅತಿ ಜಲ್ದಿ ಏನು ದೂರು ಕೊಟ್ಟಿರೋ ವಿರುದ್ಧವಾಗಿ ಒಂದು 20-25 ದಿನದೊಳಗೆ ಒಂದು ಭಾರಿ ಬೃಹತ್ ಪ್ರತಿಭಟನೆ ಮುಖಾಂತರ ನಾವು DYSP ಸಾಹೇಬ್ರ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲ, ಅಂಬೇಡ್ಕರ್ ಪುತ್ಲಿ ನಾವು ಇಟ್ಟಿರ್ತಕ್ಕ ಪುತ್ಲಿ ಬಾಬಾ ಸಾಹೇಬ್ ಪುತ್ಲಿ ಬೆಳಗ್ಗೆ ಮುಂಜಾನೆ 5 ಗಂಟೆ ಸಮಯದಲ್ಲಿ, ರಾತ್ರಿ ಹೊತ್ತು ನಾವು ಕಳ್ತನದಲ್ಲಿ ಬಂದಿಲ್ಲ, ನಾವ್ಯಾರು ಕೊಲೆ ಮಾಡೋಕ್ಕೆ ಬಂದಿಲ್ಲ, ನಾವ್ಯಾರು ದರೋಡೆ ಮಾಡೋಕ್ಕೆ ಬಂದಿಲ್ಲ, ಯಾರು ನಾವು ಕಿಡ್ನಾಪ್ ಮಾಡೋಕ್ಕೆ ಬಂದಿಲ್ಲ. ನಾವು ಇಟ್ಟಿರೋದು ಒಂದು ಮಹಾತ್ಮ ಜ್ಞಾನಿ, ಮಹಾ ಯೋಗಿ, ಒಬ್ಬ ಸ್ವತಂತ್ರ ಹೋರಾಟಗಾರ, ಈ ದೇಶದ ಒಬ್ಬ ಉನ್ನತವಾದ ನಮ್ಮ ಕಾನೂನು ಬರ್ಕೊಂಡಂಥ ಜ್ಞಾನಿ ನಾವಲ್ಲಿ ಇಕ್ಕಿರೋದು. ಬೇರೆ ಯಾರು ಕಳ್ಳರು ನಿಕ್ಕಿಲ್ಲ, ಕದಿರು ನಿಕ್ಕಿಲ್ಲ, ಒಬ್ಬ ಇವ್ರನ್ನೇ ನಿಕ್ಕಿಲ್ಲ. ನಾವು ಬಿಲ್ಲಾಡನ್ ತಂದಿಕ್ಕಿಲ್ಲ ಇಲ್ಲಿ, ಪಾಕಿಸ್ತಾನ ತಂದು ಇಲ್ಲಿ ಬಿಡಿಲ್ಲ ನಾವು, ಹೊಸ ರಾಮರಾಮ್ ತಂದಿಕ್ಕಿಲ್ಲ ಇಲ್ಲಿ, ಕ್ಯಾಪ್ಟನ್ ಪ್ರಭಾಕರ್ ತಂದಿಕ್ಕಿಲ್ಲ, ವೀರಪ್ಪನ ತಂದಿಕ್ಕಿಲ್ಲ. ನಾವು ಈ ದೇಶದ ಸಂವಿಧಾನ ಬರೆದ್ರು ಜ್ಞಾನ ತಂದಿಕ್ಕಿಲ್ಲ ನಾವಲ್ಲಿ.
ಸರ್, ಈ
ಬೆಂಬಲ ತಗೊಳ್ತಾ ಇಲ್ಲ. ಈಗಾಗಲೇ ಒಂದು ಏನು ಒಕ್ಕೂಟ ಸಂಘಟನೆ ಸೇರಿ ಇಲ್ಲಿ ಬೆಂಬಲ ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿದ್ರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುತ್ತಿರ್ತಕ್ಕಂಥ ಬಟ್ಟೆ, ಕೊಳಚೆ ಬಟ್ಟೆಯನ್ನು ತೆಗೆಯೋಕೆ ಏನು ಒಂದು ಸಂಘಟನೆ ಒಕ್ಕೂಟ ಸೇರ್ಕೊಂಡು ಈಗಾಗಲೇ ಪ್ರತಿಭಟನೆ ಮಾಡ್ತೀವಿ. ಆ ಪ್ರತಿಭಟನೆಗೆ ನಾವು ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘ ಒಂದು 2,000 3,000 ಜನ ಅವರು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ನಾವು ಉಗ್ರವಾದ ಕಾನೂನು ನಾವು ಕೈ ತಗೊಂಡು ನಾವು ತೆಗಿತೀವಿ. ಎಷ್ಟು ಜನ ಮೇಲೆ ಕೇಸ್ ಹಾಕಿ ಪೊಲೀಸರು ನಾವು ನೋಡ್ತೀವಿ. ಆಗದ ಒಂದು 10,000 ಮೇಲೆ ಕೇಸ್ ಹಾಕ್ತಾರೆ. ಏನು ಕೇಸ್ ಹಾಕ್ತಾರೆ? ಕಳ್ತನ ಕೇಸ್ ಹಾಕ್ತಾರೆ, ದರೋಡೆ ಕೇಸ್ ಹಾಕ್ತಾರೆ, ಯಾವ ರೇಪ್ ಕೇಸ್ ಹಾಕ್ತಾರೆ, ಯಾವುದು ಕಿಡ್ನಾಪ್. ಮಹಾ ಜ್ಞಾನಿ, ಇಡೀ ವಿಶ್ವವೇ ಒಪ್ಪನೆ ಅವ್ರ ಶಕ್ತಿ ಅಂದ್ಬಿಟ್ಟು ಅಂಥ ಶಕ್ತಿನ ತಂದಿಕ್ಕಿಲ್ಲ ನಾವು. ಬೇರೆ ಇನ್ಯಾವ ಅಕ್ರಮ ತಂದಿಕ್ಕಿಲ್ಲ ಅಲ್ಲಿ. ಆ ಶಕ್ತಿಗೋಸ್ಕರ ನಾವು ಜೈಲಿಗೆ ಹೋಗೋಕೆ ರೆಡಿನೇ, ಪ್ರಾಣ ಕೊಡೋಕ್ಕೂ ರೆಡಿನೇ, ಎಲ್ಲದಕ್ಕೂ ನಾವು ಸಿದ್ಧವಾಗಿರ್ತೀವಿ. ಕಾನೂನು ಚೌಕಟ್ಟಲ್ಲಿ ಅವ್ರು ಮಾಡಿರ್ತಕ್ಕಂಥ ವಿಚಾರ ತಪ್ಪು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ತಕ್ಕಂಥ ಈ ಭಾಗದ ಆಡಳಿತಾಧಿಕಾರಿ, ಈ ಭಾಗದ ಜಿಲ್ಲಾಡಳಿತಾಧಿಕಾರಿಗಳು, ಈ ಭಾಗದ BO ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿ ದೇಶಕ್ಕೆ ನಾವು ನಾಗರಿಕ ತಲೆ ತೆಗ್ದಂಥ ವಿಚಾರ ಮಾಡಿದ್ದಾರೆ. ಈ ವಿರುದ್ಧವಾಗಿ ಭಾರಿ ಉಗ್ರವಾದ ಪ್ರತಿಭಟನೆ ಅತಿ ಜಲ್ದಿ ಮಾಡ್ತಾ ಇದ್ದೀವಿ. ನಾವು ಬಟ್ಟೆ ತೆಗೆಸ್ತೀವಿ ಕಾನೂನು ಹೋರಾಟದಲ್ಲಿ.
ಸರ್, ಈಗ ಈ ಪ್ರತಿ
ಸಾಹೇಬ್ ಅಂಬೇಡ್ಕರ್ ಈ ದೇಶದ ಒಬ್ಬ ಜ್ಞಾನಿ ಸಹ ಮೇಧಾವಿ. ಇವ್ರಿಗೇನು ಅವರು ಹೊರದೇಶದಿಂದ ಬಂದಿಲ್ಲ, ಅವರು ಹೊರ ರಾಜ್ಯದಿಂದ ಏನೂ ಬಂದಿಲ್ಲ. ಈ ದೇಶದ ಪ್ರಜೆಗಳು, ನಾವು ಈ ದೇಶದ ಪ್ರಜೆಗಳೇ. ಈ ದೇಶದ ನಾವು ಭಾರತ ಪ್ರಜೆ, ನಾವು ಈ ದೇಶದ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗ್ಬೇಕಾದ ಹಕ್ಕನ್ನು ನಾವು ಹೊಡೆದಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಕ್ಕಬಾರ್ದು, ಅಲ್ಲಿಗೆ ಬೇಕು ಇಲ್ಲಿಗೆ ಬೇಕು ಕೇಳೋಕೆ ಯಾರೂ ರೈಟ್ಸ್ ಇಲ್ಲ. ಇದು ಭಾರತದ ಪ್ರಜಾಪ್ರಭುತ್ವ ಸಂವಿಧಾನ, ಇದು ಪ್ರತ್ಯಕ್ಷ ಸಂವಿಧಾನ ಅಲ್ಲ. ಇದು ಭಾರತ ಪ್ರಜೆಗಳು.
ಇವರು ಸಹಮತ ತಗೊಂಡು
ಇನ್ನೊಬ್ರು ಕೇಳಬೇಕು. ನಮ್ಮ ಕೈ ನಮ್ಮ ಯಾರು ಕೇಳೋದಕ್ಕ? ನಾವು ಎಲ್ಲಿ ಬೇಕು ಬದುಕೋದು, ಈಗ ಎಲ್ಲಿ ಬೇಕು ಇರ್ಬೋದು. ಈ ದೇಶದ ಪ್ರಜೆಗಳು ಸ್ವತಂತ್ರ ಈ ದೇಶಕ್ಕೆ ಯಾವ ಮಧ್ಯರಾತ್ರಿ ಬಂತು, ಬೆಳಕ ಬಂದಿಲ್ಲ. ಯಾವಾಗ ಬಂತು? ಬೆಳಕ ಬಂತು ಮಧ್ಯರಾತ್ರಿಯಲ್ಲಿ.
ಸರ್, ಅದು
BO ಬ್ಲಾಕ್ ಶಿಕ್ಷಣಾಧಿಕಾರಿಯಾದ ಏನು ಉಮಾದೇವಿ ಹತ್ರ ನಾವು ಈಗಾಗಲೇ ಸಂಘಟನೆಯಿಂದ ನಮ್ಮ ಮೆಮೊರಂಡಮ್ ಸಹ ಕೊಟ್ಟಿದ್ದೀವಿ, ಒಂದು ಮೆಮೊ ಸಹ ಕೊಟ್ಟಿದ್ದೀವಿ. ಆಯಾಮನದು ಕಾನೂನು ಚೌಕಟ್ಟಲ್ಲಿ ನೀವು ಮಾಡಿಕೊಂಡ್ರೆ ನಾವು ಸಹಕರಿಸ್ತೀನಿ, ಮಾಡಿಕೊಡ್ತಿದ್ದಾಗ ನಾವು ಒಂದು ಪತ್ರಿಕೆ ಸುದ್ದಿ ಸಹ ಹೇಳಿದ್ದೀವಿ.
ಅಲ್ಲಲ್ಲ, ತಾವು
ವಿಚಾರ ಹೇಳಿಲ್ಲ. ನಮ್ಮ ಸಂಘಟನೆಯಿಂದ ನಮ್ಗೆ ಇಕ್ಬೇಕು ಒಂದು ಛಲ ಬಂತು. ನಾವು ನೋಡಿ ಈಗಾಗಲೇ ಆನೇಕಲ್ಲಲ್ಲಿ ಕಾನೂನು ಚೌಕಟ್ಟಲ್ಲಿ ಪರ್ಮಿಷನ್ ತಗೊಂಡಿದ್ದೀವಿ ಗೌರ್ಮೆಂಟಿಂದ. ಈಗ ನಾವು ಆಗಲೇ 1.5 ಕೋಟಿ ರೂಪಾಯಿ ಸಂಘಟನೆಯಿಂದ ಖರ್ಚು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಕಂಚಿನ ಪಂಚಲೋಹದಿಂದ 9 ಅಡಿ 600 ಕೆಜಿ ವಿಗ್ರಹ ಈಗಾಗಲೇ ಸ್ಥಾಪನೆ ಮಾಡ್ತಾ ಇದ್ದೀವಿ. ಅದು ಒಂದೇ ಥರ ಆಗಬೇಕು. ಅದು ಮಾನ್ಯ ನಮ್ಮ ಜನಪ್ರಿಯ ಶಾಸಕರು ಕಾಲಾವಕಾಶ ಬೇಕು, ಟೈಮ್ ಕೊಟ್ಟು ಹೇಳಿದ್ರು. ಆದ್ದರಿಂದ ನಾವು ಮುಂದೂಡಲಾಗಿದೆ. ಅದೇ ರೀತಿ ನಾವು ಇಲ್ಲಿ ಬಂದು ಕಾನೂನು ಚೌಕಟ್ಟಲ್ಲಿ ಆ ಬಟ್ಟೆ ಯಾವ ಥರ ತೆಗಿಸ್ಬೇಕು ಅಂದ್ಬಿಟ್ಟು ಕಾನೂನು ಚೌಕಟ್ಟು ನಾವು ತೆಗಿಸ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ರೂಪದಲ್ಲಿ ನಾವು ಮಕ್ಕಳಿಗೆ ಎಜುಕೇಷನ್ ತೊಂದರೆ ನಮ್ಮ ಸಂಘಟನೆಯಿಂದ ಇಲ್ಲ. ಇಲ್ಲೇ ಮಕ್ಕಳಿಗೆ ಎಜುಕೇಷನ್ ತೊಂದರೆ ಕೊಡದೆ ಯಾರು ಈ ಭಾಗದ ಪೊಲೀಸ್ ಅಧಿಕಾರಿಗಳು, ಆ ಭಾಗದ ಏನು ಇರ್ತಕ್ಕಂಥ ಬ್ಲಾಕ್ ಅಧಿಕಾರಿಯಾದ PO Umadevi ಮತ್ತು ಆ ಸ್ಕೂಲ್ನ ಮುಖ್ಯ ಶಿಕ್ಷಕಿಯಾದ ಭಾರತೀಯ ಕಡೆಯಿಂದ ಈ ಥರ ತೊಂದರೆ ಆಗ್ತವೆ. ನಮ್ಮ ಸಂಘಟನೆಯಿಂದ ಯಾವುದೇ
ಸರ್, ಯಾವ ರೀತಿಯಲ್ಲಿ ತೊಂದರೆ ಆಗ್ತಿದೆ ಮಕ್ಕಳಿಗೆ? ಬಾಬಾ ಸಾಹೇಬ್ರ ಇಕ್ಕಿರೋದ್ರಿಂದ, ಬಾಬಾ ಸಾಹೇಬ್ರಿಂದ ತೊಂದರೆ ಆಗ್ತಾ ಇದೆಯಾ?
ಬಾಬಾ ಸಾಹೇಬರು.